ಸರ್, ಇವಾಗ ಹಸುಗಳು ಅಂದ್ರೆ ನಾವು ಇವಾಗ ಸಾಯ್ಲಿ ಅಂತ ಯಾವ್ದನ್ನು ಕಾಯ್ಕೊಂಡು ಕೂತಿರೋದಿಲ್ಲ. ಇವಾಗ ನಾವು ಎಲ್ಲೇ ಹೋಗಿರ್ಲಿ ಸರ್, ಈ ತರ ಯಾರಾದ್ರೂ ಇದ್ರೆ ಈ ವೆಟರ್ನರಿ ಡಾಕ್ಟರ್ಗಳಿಗೆಲ್ಲ ಹೇಳಿರ್ತೀವಿ, ಯಾವ್ದಾದ್ರು ದನ ಸತ್ತಿರೋದಿದ್ರೆ ಹೇಳ್ರಿ ಸರ್ ನಮ್ಗೆ, ನಾವು ಅದನ್ನ ತಗೊಂಬಂದು ಸ್ವಲ್ಪ ಕಲ್ಚರ್ ಮಾಡ್ಕೋತೀವಿ ಅಂತ ಹೇಳಿರ್ತೀವಿ.
ಹ್ಮ್ ಹ್ಮ್.
ಇದಕ್ಕೆ ನಾವು ಪಪ್ಪಾಯಿ ಕಾಯಿ, ಈ ಕಡಲೆ ಹಿಟ್ಟು, ಬೂದಿ, ಆನಂತರ ಬೆಲ್ಲ, ಗೋಮೂತ್ರ, ಮೊಸರು, ಆಕಳ ತುಪ್ಪ ಇದನ್ನೆಲ್ಲವನ್ನು ಹಾಕಿ ನಾವು ಇದನ್ನ ಒಂದು 11ರಿಂದ 16 ತಿಂಗಳವರೆಗೂ ಈ ತರ ಇದನ್ನ ಇದರಲ್ಲಿ ಕಳೀಲಿಕ್ಕೆ ಬಿಟ್ರೆ ಇಲ್ಲಿ ನೋಡ್ಬೋದು ಸರ್ ನೀವು, ಇದರಲ್ಲಿ ಏನೂ ಉಳಿದಿಲ್ಲ, ಆಲ್ರೆಡಿ ಎಲ್ಲ ಪರ್ಮೆಂಟೇಶನ್ ಆಗ್ಬಿಟ್ಟಿದೆ.
ಓಹೋ ಹೋ ಹೋ.
ಇಲ್ಲಿ ನೋಡಿ ಸರ್, ಇಲ್ಲಿ ಜೀವಾಣುಗಳು ಯಾವ ರೀತಿ ಉತ್ಪಾದನೆ ಆಗಿದೆ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಇದ್ರ ರಿಸಲ್ಟ್ ಬಂದು ನೀವು ಹಾಕಿದ್ಮೇಲೆ ಒಂದು 15 ಒಂದು ವಾರದ ಮೇಲೆನೆ ನಿಮ್ಗೆ ಆಲ್ರೆಡಿ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಸರ್.
ಹೌದು.
ಫುಲ್ ಗಿಡಗಳು ಗ್ರೀನರಿ ಬರ್ತಾ ಹೋಗುತ್ತೆ.
ಹ್ಮ್ ಹ್ಮ್.
ಈಗ ಟೊಮೊಟೊ ಆಮೇಲೆ ತರಕಾರಿ ಬೆಳೆಗಳಿಗೆ ಕಾಯಿ ಸೈಜು ಆಮೇಲೆ ಕಲರು ಇಳುವರಿ ಹೆಚ್ಚಾಗ್ತಾ ಹೋಗುತ್ತೆ ಸರ್,
ನಮಗೆ
ಹ್ಮ್ ಹ್ಮ್ ಹ್ಮ್.
ಕ್ವಾಲಿಟಿ ಬರುತ್ತೆ.
ಇದ್ರಲಿಂದ ಈ ಎಣ್ಣೆಲಿಂದ ಇನ್ನು ದುಡ್ಡುನು ಉಳಿತಾಯ ಆಗೈತಿ.
ಹ್ಮ್ ಹ್ಮ್.
ನಾವು ಬೇರೆ ಬೇರೆ ಎಣ್ಣೆ ಹೊಡೆದ್ರಿಂದ ನಮ್ಗೆ ಅಷ್ಟೇನು ಇದು ಅನ್ಸಿದ್ದಿಲ್ಲ. ಈ 2 ವರ್ಷದಿಂದ ಈ ಎಣ್ಣೆ ಹೊಡೆದಾಗ್ಲಿಂದ ನಮ್ ಗಿಡನು ಚೆನ್ನಾಗಿ ಬೆಳ್ದಾವು, ಇಳುವರಿನೂ ಚೆನ್ನಾಗೈತಿ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿ ತಾಲೂಕಿನಲ್ಲಿ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಒಬ್ಬ ಸಾವಯವ ಕೃಷಿಕರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ಕೃಷಿಯಲ್ಲಿ ಹಲವಾರು ಹೊಸ ಹೊಸತನನ ಕಂಡ್ಕೊಂಡಿದ್ದಾರೆ. ಜೇನು ಕೃಷಿ ಮಾಡ್ತಾರೆ, ಅಡಿಕೆ ಬೆಳೆದಿದ್ದಾರೆ, ಬಾಳೆ ಬೆಳೆದಿದ್ದಾರೆ. ಈ ರೀತಿ ಸಂಪೂರ್ಣ ಸಾವಯವದಲ್ಲಿ ಕೃಷಿನ ಮಾಡ್ತಾ ಇದ್ದಾರೆ. ಜೊತೆಗೆ ವಿಶೇಷವಾದಂತಹ ಗೋನಂದ ಜಲನ 2 ವರ್ಷದಿಂದ ತಯಾರು ಮಾಡ್ತಾ ಇದ್ದಾರೆ. ಇದ್ರ ಉಪಯೋಗ ಯಾವ ರೀತಿ ಮಾಡಿದ್ದಾರೆ, ಇದರಿಂದ ಏನೇನು ಅನುಕೂಲ ಇದೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ನಮಸ್ಕಾರ. ನಮಸ್ತೆ ಎಲ್ರಿಗೂ. ನಮ್ಮ ಹೆಸರು ಚಂದ್ರಗೌಡ ಅಂತೇಳಿ. ನಾವು ಮೂಲತಃ ವಿಜಯನಗರ ಜಿಲ್ಲೆ, ಮೊದಲು ಬಳ್ಳಾರಿ, ಇವಾಗ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು ಹುಗಲೂರು ಗ್ರಾಮದವರು.
ಹುಗಲೂರು.
ಹುಗಲೂರು ಗ್ರಾಮದವರು ಸರ್.
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಆದ್ರಿ ನಿಮ್ದು?
ನಾವಿವಾಗ ಸರ್ ನಮ್ದು 15 ಎಕರೆ ಹೊಲ ಇದೆ ಸರ್.
ಏನೇನ್ ಬೆಳೆಗಳು ಬೆಳಿತೀರಿ ಸರ್?
ಇವಾಗ 15 ಎಕರೆಯಲ್ಲಿ ಅಂದ್ರೆ ಒಂದು 5 ಎಕರೆ ಒಣ ಬೇಸಾಯ ಇದೆ, ಇನ್ನೊಂದು 10 ಎಕರೆ ಬರೀ ನೀರಾವರಿ ಇದೆ.
ಹ್ಮ್ ಹ್ಮ್ ಹ್ಮ್
ಈ ನೀರಾವರಿ ಪ್ರದೇಶದಲ್ಲಿ ನಾವು ಅಡಿಕೆ ಮತ್ತು ಬಾಳೆ ಈ ತರ ಬೆಳೆಗಳನ್ನ ಸಮಗ್ರ ಕೃಷಿಯಲ್ಲಿ ಮಾಡ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಹ್ಮ್.
ಅದರಲ್ಲೂ
ಜೇನು ಕೃಷಿಯಲ್ಲಿ ಫುಲ್ ಹೆಸರು ಮಾಡಿರೋದು ಕೇಳಿ ಸರ್.
ಹೌದು ಸರ್, ಈ ಜೇನು ಸಾಕಾಣಿಕೆಯಲ್ಲಿ ನಮಗೆ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ, ರಾಜ್ಯ ಮಟ್ಟದಲ್ಲೂ ಕೂಡ ನಮಗೆ ಅವಾರ್ಡ್ಗಳನ್ನು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಎಷ್ಟು ಪೆಟ್ಟಿಗೆ ಇದಾವ ಸರ್?
ಸರ್ ನಮ್ದು 200 ಜೇನು ಪೆಟ್ಟಿಗೆಗಳಿದೆ
ಎಷ್ಟು ಜೇನುತುಪ್ಪ ಉತ್ಪತ್ತಿ ಮಾಡ್ತೀರಿ ನೀವು ವರ್ಷಕ್ಕೆ?
ಸರ್. ಒಂದು ವರ್ಷಕ್ಕೆ ನಾನು ಒಂದು 2000 ಕೆಜಿವರೆಗೂ ಉತ್ಪಾದನೆ ಮಾಡ್ತೀನಿ ಸರ್.
ಓಹೋ ಹೋ ಹೋ.
ರಾಜ್ಯದ ಎಲ್ಲ ಕಡೆಗೂ ಜೇನುತುಪ್ಪವನ್ನು ಕೊರಿಯರ್ ಮೂಲಕ ಕಳಿಸ್ಕೊಡ್ತಾ ಇದ್ದೀನಿ. ಅದಾದ ನಂತರ ಈ ಗೋನಂದ ಜಲನೂ ಅವಾಗವಾಗ ಯಾರ್ಯಾರು ರೈತರು ಇಲ್ಲಿ ನಮ್ಮ ತೋಟಕ್ಕೆ ಬಂದವರು ನಮಗೆ ಕೊಡಿ ಸರ್, ಇದನ್ನ ರಿಸಲ್ಟ್ ಚೆನ್ನಾಗಿದೆ ಅಂತೇಳಿ ತೊಗೊಂಡೋದವ್ರು ಇದ್ದಾರೆ.
ಹ್ಮ್ ಹ್ಮ್.
ಇದನ್ನ ಇವಾಗ ಇದನ್ನ ಮಾಡ್ತಿದ್ವಿ
ಸರ್. ಯಾವ ತರ ತಯಾರು ಮಾಡಿರಿ? ನಿಮ್ಗೆ ಹಸುಗಳೆಲ್ಲ ಯಾವ ತರ ಸಿಕ್ಕವ್ರಿ
ಸರ್? ಇವಾಗ ನಮ್ಗೆ ದನಗಳನ್ನ ಯಾವ ರೀತಿ ಇದನ್ನ ಮಾಡ್ತೀವಿ ಅಂತ ಹೇಳಿದ್ರೆ, ಅಕ್ಕಪಕ್ಕದ ಹಳ್ಳಿ ಕಡೆಗೆಲ್ಲ ವೆಟರ್ನರಿ ಡಾಕ್ಟರು ಆಮೇಲೆ ರೈತರೆಲ್ಲ ನಮ್ಮ ನಂಬರ್ ತಗೊಂಡು ಸತ್ತಿರ್ತಕ್ಕಂಥ ಆಕಳುಗಳಿಗೆ ನಮ್ಮ ಹತ್ರ ಇದೆ ಅಂತ ಕಾಲ್ ಮಾಡ್ತಾರೆ. ನಾವು ತಗೊಂಡ್ ಬಂದು ಈ ತರ ಕಲ್ಚರ್ನ ರೆಡಿ ಮಾಡ್ತೀವಿ. ನಮ್ಮ ತೋಟಕ್ಕೆ ಎಷ್ಟಾಗುತ್ತೋ ಅಷ್ಟು ನಾವು ಉಪಯೋಗ ಮಾಡ್ಕೊಂಡು ಅಕ್ಕಪಕ್ಕದ ರೈತರಿಗೂ ನಾವು ಕೊಡ್ತಾ ಇದ್ದೀವಿ. ಇವಾಗ ಈ ಹಸುಗಳದ್ದು ಏನಾಗ್ಬಿಟ್ಟಿದೆ ಅಂದ್ರೆ ಸರ್, ಮುಂಚೆ ನಮ್ಮ ಪೂರ್ವಜರೆಲ್ಲ ಏನ್ ಮಾಡ್ತಾ ಇದ್ರು, ಒಂದು ಹಸು ಸತ್ತು ಅಂದ್ರೆ ಅದಕ್ಕೆ ಪೂಜೆ ಮಾಡಿ ಮನೆಯಿಂದ ತೋಟಕ್ಕೆ ತಗೊಂಡೋಗಿ ಯಾವ್ದಾದ್ರು ಒಂದು ಜಾಗದಲ್ಲಿ ಅದನ್ನ ಹೂತಾಕಿ ಅದ್ರ ಮೇಲೆ ಒಂದು ಮರ ಗಿಡಗಳನ್ನ ನಡ್ತಾ ಇದ್ರು. ಆ ನಡ್ತಾ ಇರೋ ಒಂದು ಉದ್ದೇಶಕ್ಕೆ ಚೆನ್ನಾಗಿ ಫಲ ಕೊಡ್ತಾ ಇತ್ತು, ಅಲ್ಲಿ.
ಭೂಮಿನೂ ಸುಧಾರಣೆ ಆಗ್ತಿತ್ತು.
ಹೌದು ಸರ್, ಹೌದು. ಅದು ಏನಕ್ಕಲ್ಲಿ ಆ ತರ ಫಲ ಬರ್ತಾ ಇತ್ತು ಅಂದ್ರೆ ಅದರಲ್ಲಿ ನೈಟ್ರೋಜನ್ನು, ಕಾರ್ಬನ್ನು, ಸಿಲ್ವರ್ ಎಲ್ಲ ಅದರಲ್ಲಿ ಸಿಗ್ತಾ ಇದೆ ಸರ್ ಗಿಡ ಮರಗಳಿಗೆ. ಹಾಗಾಗಿ ಅತಿ ಹೆಚ್ಚು ಇಳುವರಿ ಕೊಡ್ತಾ ಇತ್ತು. ಅದೇ ಒಂದು ಕಾನ್ಸೆಪ್ಟ್ ಅಲ್ಲೇ ನಾವು ಈ ತರ ಒಂದು ಟ್ಯಾಂಕ್ ನ ರೆಡಿ ಮಾಡ್ಕೊಂಡು ಇದಕ್ಕೆ ನಾವು ಪಪ್ಪಾಯಿ ಕಾಯಿ, ಈ ಕಡಲೆ ಹಿಟ್ಟು, ಬೂದಿ, ಆನಂತರ ಬೆಲ್ಲ, ಗೋಮೂತ್ರ, ಮೊಸರು, ಆಕಳ ತುಪ್ಪ ಇದನ್ನೆಲ್ಲವನ್ನು ಹಾಕಿ ನಾವು ಇದನ್ನ ಒಂದು 11ರಿಂದ 16 ತಿಂಗಳವರೆಗೂ ಈ ತರ ಇದನ್ನ ಇದರಲ್ಲಿ ಕಳೀಲಿಕ್ಕೆ ಬಿಟ್ರೆ ಉಪ್ಪಿನಕಾಯಿ ತರ.
ಸರ್, ಯಾವ ತರ ಎಷ್ಟು ಪ್ರಮಾಣದಲ್ಲಿ ಹಾಕ್ತೀರಿ? ಈಗ ಒಂದು ಹಸು ಒಂದು ಇಷ್ಟು ತೂಕ ಇತ್ತಂದ್ರ ಅದಕ್ಕೆ ಯಾವ ತರ ಹಾಕ್ತೀರಿ ಸರ್?
ಸರ್, ಇವಾಗ ಒಂದು ಹಸು ಇವಾಗ ನಮ್ಗೆ ಒಂದು ಕ್ವಿಂಟಲ್ ಇದೆ ಅಂದ್ರೆ ಒಂದು 25 ಕೆಜಿ ಅಷ್ಟು ಪಪ್ಪಾಯಿ ಕಾಯಿ ಹಾಕೋಬೇಕಾಗತ್ತೆ. ಅದಾದ ನಂತರ ಗೋಮೂತ್ರ, ಈ ಮೊಸರು, ಕಡಲೆ ಹಿಟ್ಟು, ಬೂದಿ ಇದೆಲ್ಲದನ್ನು ಆ ದನಗಳ ಇದನ್ನ ಪ್ರಮಾಣಕ್ಕೆ ತಕ್ಕಂತೆ ನಾವು ಇದನ್ನ ಮಾಡ್ಕೋಬೇಕಾಗುತ್ತೆ ಸರ್.
ಎಷ್ಟು ಪ್ರಮಾಣ? ಒಂದು ಕ್ವಿಂಟಲ್ ದನ ಇತ್ತಂದ್ರೆ ಮೊಸರು ಇದೆಲ್ಲ ಎಷ್ಟಾಗ್ತದೆ
ಸರ್? ಒಂದು ಕ್ವಿಂಟಲ್ ದನ ಇದ್ರೆ ಒಂದು 20 ಲೀಟರ್ ಮೊಸರು ಹಾಕ್ಬೇಕಾಗತ್ತೆ, ಒಂದು 20 ಕೆಜಿ ಪಪ್ಪಾಯಿ ಕಾಯಿ, ಒಂದು 40 ಲೀಟರ್ ಗೋಮೂತ್ರ ಹಾಕ್ಬೇಕಾಗತ್ತೆ. ಅದ ನಂತರ ಬೂದಿ ಒಂದು 20ರಿಂದ 25 ಕೆಜಿ ಬೂದಿ ಹಾಕ್ಬೇಕಾಗತ್ತೆ. ಇದನ್ನೆಲ್ಲದನ್ನು ಕಳಿತು ಇದಾಗ್ಲಿಕ್ಕೆ ಸಗಣಿನೂ ಸರ್, ಸಗಣಿ ಬಂದು ದನದ ತೂಕ ನೋಡ್ಕೊಂಡು ಅದನ್ನು 25 ಕೆಜಿ.
ಸಗಣಿ.
ಯಾಕಂದ್ರೆ ದನದ ಅರ್ಧ ತೂಕ ಹಾಕಿ ಅಂತ ಹೇಳ್ತಾರೆ. ಅರ್ಧ ತೂಕ ಹಾಕ್ಲಿಕ್ಕೆ ಹೋದ್ರೆ ನಮ್ಗೆ ಟ್ಯಾಂಕ್ ಹಿಡಿಯೋದಿಲ್ಲ. ಈ ನಾವೆಲ್ಲ ದನದ ಅರ್ಧ ತೂಕದಲ್ಲಿ ನಾವು ಇದನ್ನ ಮಾಡ್ಕೊಂಡು ಹೋದ್ರೆ, ಕಾಲ್ ಭಾಗದಲ್ಲಿ ನಾವು ಹಾಕ್ತಾ ಹೋದ್ರೆ ಟ್ಯಾಂಕ್ ನಮ್ಗೆ ಕ್ಲಿಯರ್ ಆಗಿ ಕೂತ್ಕೊಳ್ಳುತ್ತೆ ಸರ್.
ಎಲ್ಲಾನ ಹಾಕ್ಬೇಕು.
ಇದು ಇವಾಗ ನಾವು ಹಾಕಿದ ನಂತರ
ಎಷ್ಟು ಕೆಪಾಸಿಟಿ ಆದ ಸರ್ ಟ್ಯಾಂಕ್ ಇದು?
ಸರ್, ಇದು 2000 ಲೀಟರ್ ಕೆಪಾಸಿಟಿ ಸರ್ ಇದು.
2000 ಲೀಟರ್.
ಹಾ ಸರ್, ಇದ್ರ ಒಳಗಡೆ ಏನು ಭೂಮಿಲೂ ಇದೆ, ಇದನ್ನ ಭೂಮಿಲೂ ಊತಿರೋದು. ಇದನ್ನ ಏನ್ ಮಾಡ್ತೀವಿ ಅಂದ್ರೆ ಸರ್, ನಾವು ಫುಲ್ ಒಂದು 6 ತಿಂಗಳವರೆಗೂ ನಾವು ಇದನ್ನ ಓಪನ್ ಮಾಡ್ಲಿಕ್ಕೆ ಹೋಗಲ್ಲ, ಎಲ್ಲ ಪ್ಯಾಕ್ ಸರ್.
ಪ್ಯಾಕ್ ಮಾಡಿಬಿಡ್ತೀರಿ.
ಇಲ್ಲಿ ಏನಿದೆ ಅಲ್ಲ, ಇದು ಇಷ್ಟೇ ಸ್ಮೆಲ್ಲು ಅಥವಾ ಗಾಳಿಗೆ ಏನಾದ್ರೂ ಇದು ಇದರಲ್ಲಿ ಇರ್ತಕ್ಕಂಥ ಗ್ಯಾಸ್ ಔಟ್ ಸೈಡ್ ಹೋಗ್ಲಿಕ್ಕೆ ಇಷ್ಟೇ ಇಷ್ಟು ಹೋಲ್ ಮಾಡ್ಕೊಂಡಿದೀವಿ. ಈ ಹೋಲ್ ನಿಂದಾನೇ ಗ್ಯಾಸ್ ಎಲ್ಲ ಪರ್ಮಿಷನ್ ಆಗಿ ಹೋಗ್ಬಿಡುತ್ತೆ, ಸ್ಮೆಲ್ ಕೂಡ ಇರಲ್ಲ ಸರ್.
ಹೊರಗೆ ಹೋಗ್ತದೆ. ಹ್ಮ್ ಹ್ಮ್ ಹ್ಮ್.
ಇದು ನೀವು ನೋಡ್ಬೋದು, ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಒಳಗಡೆ ಅಂತ ಹೇಳಿ
ಹ್ಮ್ ಹ್ಮ್. ಮಾಡಿ ಸರ್ ನೋಡೋಣ.
ಇಲ್ಲಿ ನೋಡ್ಬೋದು ಸರ್ ನೀವು, ಇದರಲ್ಲಿ ಏನು ಉಳಿದಿಲ್ಲ, ಆಲ್ರೆಡಿ ಎಲ್ಲ ಪರ್ಮೆಂಟೇಶನ್ ಆಗ್ಬಿಟ್ಟಿದೆ.
ಓಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ನೋಡಿ ಸರ್, ಇಲ್ಲಿ ಜೀವಾಣುಗಳು ಯಾವ ರೀತಿ ಉತ್ಪಾದನೆ ಆಗಿದೆ ಅಂತೇಳಿ.
ಹೌದು ಸರ್.
ಸುಮಾರು ಜೀವಾಣುಗಳು ಇದರಲ್ಲಿ ಆಲ್ರೆಡಿ ಜೀವಂತವಾಗಿದೆ ಸರ್. ಈಗ ಎರೆಹುಳು ನಮ್ಗೆ ಸತ್ತೋಗ್ತಾ ಇದೆ. ನಾವು ಗೌರ್ಮೆಂಟ್ ಗೊಬ್ಬರ ಹಾಕಿ ಹಾಕಿ ಎಲ್ಲ ಸತ್ತೋಗ್ತಾ ಇದೆ. ನಾವು ಈ ತರ ಗೋನಂದಾ ಜಲವನ್ನ ಭೂಮಿಗೆ ಹಾಕೋದ್ರಿಂದ ಎರೆಹುಳುಗಳಿಗೆ ನಾವು ಗ್ಲುಕೋಸ್ ಕೊಟ್ಟಂಗ ಆಗುತ್ತೆ ಸರ್.
ಜೀವ ಕೊಟ್ಟಂಗ ಓಹೋ.
ಮನುಷ್ಯರಿಗೆ ನಾವು ಯಾವ ರೀತಿ ಹೊಟ್ಟೆನೋವಾಗಿ ಜ್ವರ ಬಂದು ಇದಾಗಿರ್ತಾವಲ್ಲ, ಇದನ್ನ ಹಾಕೋದ್ರಿಂದ ಗ್ಲುಕೋಸ್ ಕೊಟ್ಟಂಗ ಆಗುತ್ತೆ. ಅತಿ ಹೆಚ್ಚು ಇಳುವರಿ ಇದು ಹೊಂತಾವ್ ಸರ್ ಅವು.
ಹ್ಮ್ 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 ಹ್ಮ್. ಈಗ ನೀವು ಯಾವ ತರ ಬಳಕೆ ಮಾಡ್ತೀರಿ ಸರ್ ಇದನ್ನ?
ಸರ್, ಈಗ ಬಳಕೆ ಮಾಡೋದನ್ನ ಲೈವ್ ಆಗಿ ರೈತರಿಗೆ ತೋರಿಸ್ಬಿಡ್ತೀನಿ.
ಹಾಂ ಸರ್.
ಯಾವ ರೀತಿ ಅಂದ್ರೆ, ಇವಾಗ ಇದು ಫುಲ್ ಸ್ಟ್ರಾಂಗ್ ಇರುತ್ತೆ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಇವಾಗ ನಾವು ಇದರಿಂದ ಒಂದು 5 ಲೀಟರ್ ತಗೊಂಡು ಒಂದು 500 ಗಿಡಗಳು ಇದಾವೆ ನಮ್ಮ ಅಡಿಕೆ ಗಿಡಗಳು ಅಂದ್ರೆ, ಒಂದು 5 ಲೀಟರ್ ಗೋನಂದಾ ಜಲ, ಒಂದು 200 ಲೀಟರ್ ನೀರು, ಒಂದು 2 ಕೆಜಿ ಕಡಲೆ ಹಿಟ್ಟು, ಒಂದು 2 ಕೆಜಿ ಬೆಲ್ಲ, ಇದನ್ನ ಒಂದ್ 2 ದಿನ ನಾವು ನೀರೊಳಗಡೆ ಹಾಕಿ ಕೈ ಬಿಡ್ಬೇಕು ಸರ್.
ಹ್ಮ್. ಹ್ಮ್.
ಅದು ಎಲ್ಲ 200 ಲೀಟರ್ ನೀರೇನಿರುತ್ತಲ್ಲ ಅದು ಪೂರ್ತಿ ಗೋನಂದಾ ಜಲ ಕನ್ವರ್ಟ್ ಆಗುತ್ತೆ.
ಮಲ್ಟಿಪ್ಲೈ ಆಗ್ತದೆ. ಹ್ಮ್
ಮಲ್ಟಿಪ್ಲೈ ಆದ್ಮೇಲೆ ಅದನ್ನ ನಾವು ಕಲ್ಚರ್ನ ಡೈರೆಕ್ಟ್ ಆಗಿ ಸ್ಪ್ರೇ ಕೊಡೋದಕ್ಕಿಂತ ಭೂಮಿಗೆ ಡ್ರಂಚಿಂಗ್ ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಡ್ರಂಚಿಂಗು ಇಲ್ಲ ಅಂದ್ರೆ ನಮ್ದು ಏನ್ ಇದು ಬರುತ್ತಲ್ಲ ಸ್ಪ್ರೇರಿಂದನೂ ಭೂಮಿಗೆ ಹಾಕ್ಬೋದು ಸರ್.
ಸ್ಪ್ರೇಯರಿಂದ. ಹ್ಮ್ ಹ್ಮ್ ಹ್ಮ್.
ಇವಾಗ ನಿಮಗೆ ಆವಾಗಲೇ ಹೇಳ್ದಂಗೆ ಈಗ ಗೋನಂದಾ ಜಲ ರೆಡಿ ಆಗಿರೋದನ್ನ ನಾವು 5 ಲೀಟರ್ ಗೋನಂದಾ ಜಲ ತಗೊಂಡು 200 ಲೀಟರ್ ನೀರಿಗೆ ಯಾವ ರೀತಿ ಮಿಶ್ರಣ ಮಾಡ್ಬೇಕು ಅನ್ನೋದನ್ನ ಈಗ ತಿಳಿಸ್ಕೊಡ್ತೀನಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ನಾನು ಒಂದು 2 ಕೆಜಿ ಕಡಲೆ ಹಿಟ್ಟು ತಗೊಂಡಿನಿ, 2 ಕೆಜಿ ಬೆಲ್ಲ ತಗೊಂಡಿನಿ, ಒಂದು ಬಾಕೆಟ್ ಒಳಗೆ ನೀರು ತಗೊಂಡಿನಿ ಸರ್.
ಹಾಂ ರೀ. ಹ್ಮ್ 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 ಹ್ಮ್.
ಈಗ ನಾನು ಸಪ್ರೇಟಾಗಿ ಯಾಕೆ ಇದ್ರಾಗ ಬಾಕೆಟ್ನಾಗ ಕಲ್ಸ್ಕೋಬೇಕು ಅಂದ್ರೆ ಸರ್, ನಾನು ಇವಾಗ ಈ ಕಡಲೆ ಹಿಟ್ಟು ಬೆಲ್ಲ, ಕಡಲೆ ಹಿಟ್ಟನ್ನ ಡೈರೆಕ್ಟಾಗಿ ಇದ್ರಾಗ ಸುರಿಬಿಟ್ರೆ ನಾನು ಡ್ರಿಪ್ನಾಗ ಕೊಡೋಕೆ ಅನುಕೂಲ ಆಗಂಗಿಲ್ಲ ಸರ್.
ಹಾಂ ರೀ.
ಅದು ಗಂಟು ಗಂಟು ಇರುತ್ತಲ್ಲ, ಡ್ರಿಪ್ನಾಗೆಲ್ಲ ಸಿಕ್ಕೊಂಬಿಡ್ತೈತಿ.
ಗಂಟು ಗಂಟು ಆಗ್ತದೆ ರೀ. ಹ್ಮ್ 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 ಹ್ಮ್.
ಅದಕ್ಕೆ ನಾನು ಒಂದು ಬಾಕೆಟ್ ಒಳಗಡೆ ಅದನ್ನ ಮೊದಲು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡು ಆ ನಂತರ ನಾನು ಇದಕ್ಕೆ ಸುರುತ್ತೀನಿ ಸರ್.
ಸೋಸೆ ಹಾಕ್ಬೋದು.
ಸೋಸಿ ಹಾಕೊಂಬಿಟ್ರೆ ಡ್ರಿಪ್ಪಿಗೆ ಕೊಡೋಕೆ ಅನುಕೂಲ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ಇಲ್ಲ ನಾವು ಭೂಮಿಗೆ ಡೈರೆಕ್ಟ್ ಕೊಡ್ತೀವಿ ಅಂದ್ರೆ ಇದಕ್ಕೆ ನಾವು ಕಡಲೆ ಹಿಟ್ಟನ್ನ ಸುರಿ ಬಿಡ್ಬೋದು.
ಡೈರೆಕ್ಟಾಗಿ ಹಾಕ್ಬೋದು. ಹ್ಮ್
ಈ ಮಿಕ್ಸ್ ಮಾಡ್ಕೊಂತೀನಿ ಸರ್. ಈಗ ಈ ಕಡಲೆ ಹಿಟ್ಟನ್ನ ಮೊದಲು ಈ ರೀತಿ ನಾವು ಅದನ್ನ ಮಿಶ್ರಣ ಮಾಡ್ಕೋಬೇಕು ಸರ್.
ಹ್ಮ್ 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 ಹ್ಮ್. ಆ ಗಂಟಿಲ್ದಂಗ ಕಲ್ಸ್ಕೋಬೇಕು.
ಹೌದು ಸರ್, ಈ ಗಂಟು ಇಲ್ದಂಗೆ ಕಲ್ಸ್ಕೊಂಬಿಟ್ರೆ ನಮಗೆ ಡೈರೆಕ್ಟ್ ಡ್ರಿಪ್ ಒಳಗಡೆ ಕೊಡೋಕೆ ಅನುಕೂಲ ಆಗುತ್ತೆ ಸರ್.
ಹ್ಮ್.
ಈಗ
ಓಹೋ ಹೋ.
ಸರ್, ಈಗ ಕಡಲೆ ಹಿಟ್ಟನ್ನ ಈ ತರ ಗಂಟು ಇಲ್ಲದೆ ಇರೋ ರೀತಿ ನಾವು ಇದನ್ನ ಕಲ್ಸ್ಕೊಂಡಿದೀವಿ.
ಹ್ಮ್
ಇದನ್ನ ನಾವು ಡೈರೆಕ್ಟ್ ಆಗಿ ಈಗ ಈ ಡ್ರಮ್ ಒಳಗಡೆ ಸುರಿಬೋದು.
ಹ್ಮ್.
ಈಗ ನಾವು ಬೆಲ್ಲನೂ ಇದ್ರೊಳಗಡೆ ಹಾಕಿ ಕಲಸ್ಕೊಂಬಿಡೋಣ.
ಹ್ಮ್ ಹ್ಮ್. ಅದನ್ನು ಕರಗ್ತದ್ರಿ.
ಬೆಲ್ಲ ಆಲ್ಮೋಸ್ಟ್ ಆಲ್ ಕರಗುತ್ತೆ ಸರ್. ಇನ್ನೊಂದು ಒಂದ್ ದಿನ ಬಿಟ್ಟಾದ್ರೂ ಕರಗಿ ಹೋಗ್ತೈತೆ.
ಹ್ಮ್ ಹ್ಮ್ ಹ್ಮ್.
ಇಮಿಡಿಯೇಟ್ಲಿ ಬೆಲ್ಲ ಕರಗಲ್ಲ ಸರ್ ಅದು. ಈ ಮೊದ್ಲು ಗಂಟುಗಳನ್ನ ಮಾತ್ರ ಹೊಡ್ಕೋಬೇಕು ಸರ್. ಇದನ್ನ ಗಂಟುಗಳು ನೋಡ್ಕೊಂಡ್ರೆ ನಮಗೆ ಅನುಕೂಲ ಆಗ್ತದೆ.
ಹೌದೌದು. ಈ ತರ ಬೆಲ್ಲ ಕಡ್ಲಿಟ್ಟಾಕಿ ಕಲ್ಸಿದ್ಮೇಲೆ ಇದ್ರೊಳಗ ಗೋನಂದ ಜಲ ಹಾಕ್ತೀರೇನ್ರಿ?
ಹೌದು ಸರ್, ಹೌದು. ಹೌದು ಸರ್, ಹೌದು.
ಈಗ ನೋಡ್ರಿ, ಪೂರ್ತಿ ಹಾಲಾದಂಗ ಆಗ್ಬಿಡುತ್ತೆ ಸರ್ ಇದು.
ಈಗ 200 ಲೀಟರ್ ನೀರಿಗೆ ರೀ 5 ಲೀಟರ್ ಗೋನಂದಾ ಜಲ,
5 ಲೀಟರ್ ಗೋನಂದಾ ಜಲ ಸರ್, 2 ಕೆಜಿ ಕಡಲೆ ಹಿಟ್ಟು ಈ ತರ ಮಿಶ್ರಣ ಮಾಡ್ಕೋಬೇಕು ಸರ್.
2 ಕೆಜಿ ಬೆಲ್ಲ,
2 ಕೆಜಿ ಬೆಲ್ಲ, 2 ಕೆಜಿ ಕಡಲೆ ಹಿಟ್ಟು ಮಿಶ್ರಣ ಮಾಡಿ 200 ಲೀಟರ್ ನೀರದ ಸರ್ ಇದ್ರಲ್ಲಿ. ಇದನ್ನ ಇದ್ರೊಳಗಡೆ ಹಾಕ್ಬಿಟ್ರೆ 2 ದಿನ ಬಿಟ್ಟು ನಾವು ಇದನ್ನ ಡ್ರಿಪ್ಪಿಗಾದ್ರೂ ಕೊಡ್ಬೋದು, ಇದ್ರಲ್ಲಾದ್ರೂ ಹಾಕೋಬಹುದು ಸರ್. ಕಡೆ ಸರ್, ಇವಾಗ ಬೆಲ್ಲ ಕಡಲೆ ಹಿಟ್ಟು ಹಾಕೋದನ್ನ ನೀವು ನೋಡಿದ್ರಿ. ಈಗ 5 ಲೀಟರ್ ಗೋನಂದ ಜಲನ ನಾವು ಇದಕ್ಕೆ ಸೇರಿಸ್ಬೇಕು ಸರ್. ಈಗ ಈ ತರ ಸೇರಿಸ್ಕೊಂಡು
ಓಹೋ. ಈ 5 ಲೀಟರ್ ಗೋನಂದ ಜಲ ಮಿಕ್ಸ್ ಮಾಡಿದ್ಮೇಲ ಎಷ್ಟ್ ದಿನ ಬಿಡ್ಬೇಕ್ರಿ ಇದನ್ನ?
ಹ್ಞೂ ಸರ್. ಸರ್, ಇದನ್ನ 2 ದಿನ ಬಿಟ್ರೆ ಸಾಕಾಗ್ತದೆ ಸರ್.
ತಿರ್ಗ್ಸಂತ ಇರ್ಬೇಕೇನ್ರಿ?
ಸರ್? ಇದನ್ನ ತಿರ್ಗ್ಸೋ ಅವಶ್ಯಕತೆ ಏನಿರಲ್ಲ. ನೀವು ಒಂದ್ ದಿನಕ್ಕೆ 2 ಸರಿ ತಿರ್ಗಿಸಿದ್ರೆ ಸಾಕಾಗ್ತೈತಿ.
ಹ್ಮ್ ಹ್ಮ್ ಹ್ಮ್
ಒಂದ್ ದಿನಕ್ಕೆ 2 ಸರಿ ಯಾಕೆ ತಿರ್ಗಿಸ್ಬೇಕಂದ್ರೆ ಸರ್, ಇದ್ರಾಗ ನಾವು ಬೆಲ್ಲ ಹಾಕಿರ್ತೀವಲ್ಲ, ಬೆಲ್ಲ ಹಾಕಿರೋದ್ರಿಂದ ಒಂದ್ ದಿನಕ್ಕೆ ಒಂದೇ ಸರಿ ಒಂದ್ ಸೈಡ್ ಮಾತ್ರ ಈ ತರ ತಿರುಗಿಸಿ ಇಟ್ಬಿಟ್ರೆ ಸಾಕು ಸರ್.
ಹಾ ರೀ. ಹ್ಮ್ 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 ಹ್ಮ್
ಒಂದ್ ಸೈಡ್ ಮಾತ್ರ.
ಈ ರೀತಿ ರೆಡಿ ಆದ್ಮೇಲೆ 2 ದಿನ ಆದ್ಮೇಲೆ ನೀವು ಬಳಕೆ ಮಾಡ್ಬೋದ್ರಿ.
ಹೌದು ಸರ್. ಈ ರೀತಿ ಇದನ್ನ ರೆಡಿ ಆದ್ಮೇಲೆ ಇದ್ರಲ್ಲಿ ಇರ್ತಕ್ಕಂಥದ್ದನ್ನ ನಾವು ಈ ತರ ಇದೇ ಡೈರೆಕ್ಟ್ ಆಗಿ ಈ ತರ ತುಂಬಿಕೊಂಡು ನೇರವಾಗಿ ಈ ತರ ಗಿಡಗಳ ಬುಡಕ್ಕೆ ಈ ತರ ಇದೊಂದು 1 ಲೀಟರ್ ಅರ್ಧ ಲೀಟರ್ ಬರುತ್ತೆ ಸರ್, 3/4 ಲೀಟರ್ ಬರುತ್ತೆ.
ಹ್ಮ್ ಗಿಡಕ್ಕೆ ಹಾಕ್ಬೋದು.
ಒಂದೊಂದು ಗಿಡಕ್ಕೆ ಇಷ್ಟ ಹಾಕಿದ್ರೆ ಸಾಕು ಸರ್.
ಸಾಕ್ರಿ.
ಸಾಕು ಸರ್.
ಹ್ಮ್ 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 ಎಷ್ಟ್ ದಿನಕ್ಕೆ ಒಂದ್ಸತಿ ಕೊಡ್ಬೇಕಾಗ್ತದ್ರಿ ಇದು?
ಸರ್, ಇದನ್ನ 3 ತಿಂಗಳಿಗೆ ಒಂದ್ಸರಿ ಕೊಟ್ರೆ ಉತ್ತಮ ಅನ್ಕೊಂತೀನಿ ಸರ್. ಯಾಕಂದ್ರೆ ನಾವು ಆಲ್ರೆಡಿ 3 ತಿಂಗಳ ಆದ ತಕ್ಷಣ ಇದ್ರದ್ದು ಪವರ್ ಕಡಿಮೆ ಆಗಿರ್ತೈತಿ.
ಹ್ಮ್ ಹ್ಮ್ ಹ್ಮ್
ಎರೆಹುಳುಗಳಿಗೆ ನಾವು ಮತ್ತೆ ಡೋಸ್ ಕೊಡ್ಬೇಕಂದ್ರೆ ಇದನ್ನ ಕೊಟ್ರೆ ಎರೆಹುಳುಗಳು ಮತ್ತೆ ಹೆಚ್ಚಿಗೆ ಆಗ್ತವೆ ಸರ್. ಎರೆಹುಳುಗಳು ಭೂಮಿಯಲ್ಲಿ ಹೆಚ್ಚಿಗೆ ಆದಂಗೆಲ್ಲ ನಮಗೆ ಬೆಳೆಗಳು ಗ್ರೀನರಿನೂ ಬರ್ತೈತಿ, ಇಳುವರಿನೂ ಬರ್ತೈತಿ. ಇವಾಗ ನಾನು 3 ತಿಂಗಳಿಗೆ ಒಂದ್ಸರಿ ಯಾಕೆ ಹೇಳಿದೆ ಅಂದ್ರೆ, ಇವಾಗ ನೀವು ದುಡ್ಡು ಕೊಟ್ಟು ತಗೊಂಡು ಹಾಕುವಂತ ರೈತರಿಗೆ ಜಾಸ್ತಿ ಎಕ್ಸ್ಪೆನ್ಸಿವ್ ಆಗ್ತೈತಿ. ಇಲ್ಲ ನೀವೇ ರೆಡಿ ಮಾಡ್ಕೊಳ್ಳೋದಾದ್ರೆ 15 ದಿನಕ್ಕೆ ಒಂದ್ಸರಿನೂ ನೀವು ಹಾಕೋಬಹುದು, ಸರ್.
ಏನ್ ತೊಂದ್ರೆ ಇಲ್ಲ
ಎಷ್ಟು ಡೋಸ್ ನೀವು ಜಾಸ್ತಿ ಕೊಟ್ರು ಫಲವತ್ತತೆ ಹೆಚ್ಚಿಗೆ ಆಗುತ್ತೆ ಹೊರತು ಡೋಸ್ ಹೆಚ್ಚಿಗೆ ಆಯ್ತು ಅಂತೇಳಿ ಯಾವುದೇ ಕಾರಣಕ್ಕೂ ಬೆಳೆ ಹಾನಿ ಆಗೋ ಚಾನ್ಸಸ್ ಇರಲ್ಲ.
ಹ್ಮ್ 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 ಹ್ಮ್
ನೀವು ಎಷ್ಟು ಹೆಚ್ಚಿಗೆ ಕೊಡ್ತೀರೋ ಅಷ್ಟು ಇಳುವರಿ ಹೆಚ್ಚು ಬರುತ್ತೆ.
ಹ್ಮ್ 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 ಸರ್, ಇದ್ರ ರಿಸಲ್ಟ್ ಎಲ್ಲ ಯಾವ ತರ ಸರ್?
ಸರ್, ಇದ್ರ ರಿಸಲ್ಟ್ ಬಂದು ನೀವು ಹಾಕಿದ್ಮೇಲೆ ಒಂದು 15 ಒಂದು ವಾರದ ಮೇಲೆನೆ ನಿಮ್ಗೆ ಆಲ್ರೆಡಿ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ಸರ್. ಫುಲ್ ಗಿಡಗಳು ಗ್ರೀನರಿ ಬರ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಈಗ ಟೊಮೊಟೊ ಆಮೇಲೆ ತರಕಾರಿ ಬೆಳೆಗಳಿಗೆ ಕಾಯಿ ಸೈಜು ಆಮೇಲೆ ಕಲರು ಇಳುವರಿ ಹೆಚ್ಚಾಗ್ತಾ ಹೋಗುತ್ತೆ ಸರ್, ಕ್ವಾಲಿಟಿ ಬರುತ್ತೆ.
ಹ್ಮ್ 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 ಸರ್, ಈ ವಿಶೇಷವಾದಂತ ಗೋನಂದ ಜಲ ಯಾರಿಗಾದ್ರೂ ರೈತರಿಗೆ ಬೇಕಂದ್ರೆ ಕಳ್ಸಿಕೊಡೋ ವ್ಯವಸ್ಥೆ ಮಾಡ್ತೀರೇನು ಸರ್?
ಸರ್, ಖಂಡಿತವಾಗ್ಲೂ ನಿಮ್ಮ ಚಾನಲ್ ಕಡೆಯಿಂದ ಯಾರಾದರೂ ಫೋನ್ ಮಾಡಿದರೆ ಡೈರೆಕ್ಟಾಗಿ ಅವ್ರ ಮನೆ ಬಾಗಿಲಿಗೆ ತಲುಪಿಸೋ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್.
ಹಾಂ ಸರ್. ಯಾವ ಥರ ಸರ್ ರೇಟ್ ಇದ್ರದ್ದು?
ಸರ್, ಈಗ 300 ರೂಪಾಯಿ 1 ಲೀಟ್ರ್ ನಾವು ಕೊಡ್ತಾ ಇದ್ದೀವಿ ಸರ್. ನೀವು ಇವಾಗ ನೋಡ್ಬೋದು, ನಮ್ಮ ಹತ್ರ 3 ಥರ ಕ್ಯಾನ್ಗಳು ಬರುತ್ತೆ. ಒಂದು 5 ಲೀಟ್ರು, 10 ಲೀಟ್ರು, 20 ಲೀಟ್ರು. ಈ 3 ರೀತಿ ಕ್ವಾಂಟಿಟಿಯಲ್ಲಿ ನಾವು ರೈತರಿಗೆ ಕಳಿಸ್ಕೊಡ್ತಾ ಇದ್ದೀವಿ ಸರ್.
ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ ಸರ್?
ಹೌದು ಸರ್, ಹೌದು
ಸರ್. ಈಗ ನೀವು 300 ರೂಪಾಯಿ ಲೀಟ್ರ್ ಕೊಡ್ತೀನಿ ಅಂತ ಹೇಳಿದ್ರಿ.
ಹ್ಞೂ ಸರ್.
ಈಗ ಮಾರ್ಕೆಟ್ನಾಗ 1000 ರೂಪಾಯಿ ಲೀಟ್ರ್ ಕೊಡೋರ್ನಾರ, 1500 ಕೊಡೋರ್ನಾರ.
ಹೌದು ಸರ್, ಹೌದು.
ಈಗ ಕೆಲವೊಬ್ರು ದುಡ್ಡಿನ ಆಸೆಗೋಸ್ಕರ ಏನಾದ್ರು ಇಲ್ಲದ್ ಮಿಕ್ಸ್ ಮಾಡಿ ಕಡಿಮೆ ರೇಟ್ನಾಗ ಸಿಗ್ತದ ಅಂತೇಳಿ ತಗೊಂತಾರ ಜನ.
ಸರ್.
ನೀವು ಯಾವ ತರ ಗ್ಯಾರಂಟಿ ಕೊಡ್ತೀರಿ ರೈತರಿಗೆ?
ಸರ್, ಇವಾಗ ನೀವು ನೋಡ್ಬೋದು, ನಾವು ಏನು ಕಂಪ್ನಿ ಏನು ಇಟ್ಕೊಂಡಿಲ್ಲ. ಇದು ಇವಾಗ ನಾವು ಸಮಗ್ರ ಕೃಷಿಯಲ್ಲಿ ಇದನ್ನ ಮಾಡ್ಕೊಂಡಿದ್ದೀನಿ ಸರ್. ಈಗ ನಾನು ಜೇನು ಸಾಕಾಣಿಕೆ, ಆಮೇಲೆ ನಮ್ಮ ತೋಟ, ಇವು ಎರಡಕ್ಕೆ ನಾನು ಜಾಸ್ತಿ ಪ್ರಾಮುಖ್ಯತೆ ಕೊಡೋದು ಸರ್.
ಹಾ ಸರ್. ಹಾ ಹಾ ಹಾ
ಯಾಕಂದ್ರೆ ನಮ್ಗೆ ಅದರಲ್ಲೇ ಆದಾಯ ಜಾಸ್ತಿ ಇದೆ. ಇದನ್ನೇನ್ ನಾವು ಇದನ್ನ ಮಾಡ್ಬೇಕಂತೇನಿಲ್ಲ ಸರ್. ಈಗ ರೈತರಿಗೆ ಅನುಕೂಲ ಆಗ್ಲಿ. ಈಗ ನಮ್ಮ ತೋಟದಲ್ಲೂ ನಾವು ಆಲ್ರೆಡಿ ಇದನ್ನ ಮಾಡ್ತಾ ಇದೀವಿ ಸರ್. ಈಗ ಕನ್ನೇರಿ ಮಠದ ಅಜ್ಜರ ಆಶೀರ್ವಾದದಿಂದ ಈಗ ಅವರು ಕೂಡ ಈ ಅವೇರ್ನೆಸ್ನ ಎಲ್ಲ ಕಡೆನೂ ಹರಡ್ತಾ ಇದ್ದಾರೆ. ನಾವು ಈಗ ಕೈ ಜೋಡ್ಸೋಣ ಅಂತೇಳಿ ಈಗ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ರೈತರಿಗೆ, ಬೇರೆ ಬೇರೆ ಊರಲ್ಲಿ ಇರ್ತಕ್ಕಂಥ ರೈತರಿಗೆ ಈಗ ಪುಕ್ಷಟೆ ಕೊಡೋಕಿನ್ನ ಪುಕ್ಷಟೆ ಕೊಟ್ರೆ ಇದಕ್ಕೊಂದು ವ್ಯಾಲ್ಯೂ ಇರಂಗಿಲ್ಲ ಸರ್.
ಹೌದು.
ಅದಕ್ಕೆ ಇದ್ರದ್ದು ಹಾಕಿರೋ ಖರ್ಚಾದ್ರೂ ಕಡಿಗೆ ಆಗ್ಲಿ ಅನ್ನೋ ಉದ್ದೇಶಕ್ಕೆ 300 ರೂಪಾಯಿ ಮಾತ್ರ ನಾನು ತಗೋತಾ ಇದ್ದೀನಿ ಸರ್ 1 ಲೀಟರ್ಗೆ.
ಒಟ್ನಲ್ಲಿ ರೈತರಿಗೆ ಗ್ಯಾರಂಟಿ ಕೊಡ್ತೀರಿ
ಸರ್? ಈಗ 100% ಗ್ಯಾರಂಟಿ ಸರ್. ಯಾಕಂದ್ರೆ ಈಗ ನಮ್ಮ ತೋಟಕ್ಕೆ ಬರ್ಬೋದು ರೈತರು ಖುದ್ದಾಗಿ. ಈಗ ನಾವು ಹಾಕಿರೋ ಬೆಳೆಗಳನ್ನು ನೋಡ್ಕೊಂಡು ಈ ಇಳುವರಿನೂ ಎಲ್ಲ ಯಾವ ರೀತಿ ಬರ್ತದೆ ಅಂತ ನೋಡ್ಕೊಂಡು ತಗೊಂಡು ಹೋಗ್ಬೋದು ರೈತರು. ನಿಮ್ಮ ವೀಕ್ಷಕರಿಗೆ ಏನಾದ್ರು ಡೌಟ್ ಇತ್ತು ಅಂದ್ರೆ ಅವ್ರು ಬರ್ಬೋದು ಸರ್ ಖುದ್ದಾಗಿ. ನಾನು ಇವಾಗ ಎಲ್ಲಿವರೆಗೂ ಯಾರ್ಯಾರಿಗೆಲ್ಲ ಕೊಟ್ಟಿದ್ದೀನಿ ಅವ್ರದ್ದು ತೋಟಗಳು ಇದೆ ಸರ್ ಅಕ್ಕಪಕ್ಕದಲ್ಲಿ, ಅವ್ರ ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ. ಆ ರೈತರೇ ನಿಮ್ಗೆ ಯಾವ ರೀತಿ ನಾವು ಉಪಯೋಗ ಮಾಡಿದೀವಿ, ಏನ್ ಲಾಭ ಆಗಿದೆ ಅಂತೇಳಿ ಖುದ್ದಾಗಿ ರೈತರೇ ಹೇಳ್ತಾರೆ ಸರ್. ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಇವಾಗ ಗೋನಂದಾ ಜಲವನ್ನ ಯಾವ ರೀತಿ ನಾವಲ್ಲಿ ಉಪಯೋಗ ಮಾಡಬೇಕು, ಯಾವ ರೀತಿ ನಾವು ತಯಾರು ಮಾಡ್ತೀವಿ ಅನ್ನೋದನ್ನ ತಿಳಿಸಿದ್ದೀನಿ. ಇವಾಗ ಖುದ್ದಾಗಿ ರೈತರ ತೋಟಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ರೈತರು ಯಾವ ರೀತಿ ಇದನ್ನ ಉಪಯೋಗ ಮಾಡ್ತಾ ಇದ್ದಾರೆ, ಇವಾಗ ಆಲ್ರೆಡಿ ಇವರು 2 ವರ್ಷದಿಂದನೂ ಉಪಯೋಗ ಮಾಡ್ತಾ ಇದ್ದಾರೆ. ಅವ್ರ ಬೆಳೆಗಳು ಯಾವ ರೀತಿ ಇಲ್ಲಿ ಅಭಿವೃದ್ಧಿ ಆಗಿದೆ ನೀವು ನೋಡ್ಬೋದು. ಖುದ್ದಾಗಿ ಅವರೇ ರೈತರೇ ಮಾತಾಡ್ತಾರೆ, ನೀವು ಕೇಳ್ಬೋದು.
ಸರ್, ನಮ್ಮ ಹೆಸರು ಸುಮಂಗ್ಲಮ್ಮ ಅಂತ. ನಾವೀಗ 2 ವರ್ಷದಿಂದನ ನಾವು ಈ ಎಣ್ಣೆ ಹೊಡೆದಾಗ್ಲಿದ್ದ ನಮ್ಮ ಮಗ್ಗಿ ಹೆಚ್ಚುವರಿ ಹೆಚ್ಚಿಗೆ ಆಗೈತಿ, ಗಿಡಗಳನ್ನು ಚೆನ್ನಾಗ್ ಅದಾವು. ನಮ್ಗೆ ಆ ಎಣ್ಣೆ ಹೊಡೆದಾಗ್ಲಿದ್ದ ಮಗ್ಗಿನೂ ಒಂದು ಇನ್ನೂ ಒಂದ್ 2 ತಾಸು ತಡಿತೈತಿ. ಹೂನು ಜಲ್ದಿ ಬಾಡಲ್ಲ, ಹೂನು ಚೆನ್ನಾಗ್ ಇದು ಇಳುವರಿ ಐತಿ ಸರ್.
ಜಲ್ದಿ ಬಾಡೋದಿಲ್ಲ. ಇಳುವರಿ.
ಇಳುವರಿ ಚೆನ್ನಾಗೈತೆ ಸರ್.
ಕಾಪು ನೋಡ್ಬೋದು ಸರ್ ಇಲ್ಲಿ ಯಾವ ರೀತಿ ಕಾಪು ಹಿಡಿಯಾಕತ್ತೆ.
ನಮಗೆ ನಮಗೆ ಇದ್ರಲಿಂದ ಈ ಎಣ್ಣೆಲಿಂದ ಇನ್ನು ದುಡ್ಡುನು ಉಳಿತಾಯ ಆಗೈತಿ. ನಾವ್ ಬೇರೆ ಬೇರೆ ಎಣ್ಣೆ ಹೊಡೆದ್ರಿಂದ ನಮ್ಗೆ ಅಷ್ಟೇನ್ ಇದು ಅನ್ಸಿದ್ದಿಲ್ಲ. ಈ 2 ವರ್ಷದಿಂದ ಈ ಎಣ್ಣೆ ಹೊಡೆದಾಗ್ಲಿಂದ ನಮ್ ಗಿಡನು ಚೆನ್ನಾಗ್ ಬೆಳ್ದಾವು, ಇಳುವರಿನೂ ಚೆನ್ನಾಗೈತಿ.
ಇದನ್ನ ಯಾವ ತರ ಬಳಸಿರಮ್ಮ?
ನಾವ್ ಸರ್ ಮೇಲೆ ಗಿಡಕ್ಕೆಲ್ಲ ಸಿಂಪಡಿಸಿವಿ, ಮತ್ತೆ ಬೇರೆ ಬೇರೆಗಳಿಗೂನು ಎಣ್ಣೆ ಹಾಕಿ.
ಹಾಕಿರಿ. ಈ ಗೋನಂದಾ ಜಲ ಬಳಸಿದ ಮ್ಯಾಲ ನಿಮ್ಗೆ ಹೆಂಗ್ ಅನ್ಸತಮ್ಮ?
ಸರ್, ಇದನ್ನ ಬಳಸಿದ ಮೇಲೆ ನಾವು ಬಳಸಿದ ಮೇಲೆ ಈ ಗಿಡಗಳಿಗೆಲ್ಲ ರೋಗ, ಕಾರ್ಪುಡಿ ರೋಗ, ಹುಳ ಅದೆಲ್ಲ ಬೀಳ್ತದೆ ಸರ್. ಅದೆಲ್ಲ ಕಂಟ್ರೋಲ್ ಆಗೈತೆ ಸರ್. ಈಗ ಚೆನ್ನಾಗೈತೆ ಸರ್. ಈಗ ಆ ಎಣ್ಣೆಗೂ ಈ ಎಣ್ಣೆಗೂ ವ್ಯತ್ಯಾಸ ಐತೆ ಸರ್.